ಮನಂಕರಾಯ್ತಿವ ಸೂಪರ್. ಅವ್ರು ಬಂದಾರಿಗೆ,
ಹ? ಹ?
ಅವರು ಬಂದಾರೀಗ.
ಯಾ ಕಿವಿ ಕೇಳ್ತಾವ, ಸೊಕಾಶ್ ಹೇಳ ಸೊಕಾಶ್.
ಕೇಳ್ತಿಲ್ಲ,
ಯಾರ್ ಬಂದಾರ?
ನಿನ್ನ ನೋಡಕ್ ಬಂದಾರ.
ನೋಡಾಕ?
ಹಾ ಹಾ ಮೊದಲಿಗೆ ನಿನ್ನ ಹೆಸರು ಕೇಳ್ತಾರ, ಮೊದಲಿಗೆ ನಿನ್ನ ಹೆಸರು ಕೇಳ್ತಾರ, ನಿನ್ನ ಹೆಸರು ಹೇಳ.
ಹಾ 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 ಹಾ
ಅವ್ರು ಏನ್ ಕೇಳ್ತಾರ ನೋಡು. ಫಸ್ಟ್ ಕೇಳಿದ ಮಾತಿಗೆ ನಿನ್ನ ಹೆಸರು ಹೇಳ ರಮ್ಯಾ ಅಂತ ಹೇಳ.
ಹಾ
ಎರಡನೇದು ಅವ್ರು ಏನ್ ಕೇಳ್ತಾರ ಬರುತ್ತನ, ಸಾಲಿ ಎಟ್ ಕಲ್ತಿ ಅಂತ ಕೇಳ್ತಾರ.
ಹಾ. ಓ, ಡಿಗ್ರಿ ಡಿಗ್ರಿ.
ಹಾ ಹಾ ಡಿಗ್ರಿ ಕಲ್ತಿ ಅಂತ ಹೇಳ.
ಹಾ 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 ಹಾ, ನೀನ ನೀನ ಗೊತ್ತೈತಿ.
ಮೂರನೇದ ನಿಮ್ಮ ಅಪ್ಪನ ಹೆಸರು ಅಂತ ಕೇಳ್ತಾರ. ನಿಮ್ಮ ಅಪ್ಪ ನಾನು,
ಹಾ ಹಾ
ಹಾ ನನ್ನ ಹೆಸರು ಹೇಳ. ಅಲ್ಲಿಂದ ತಾಯಿ ಹೆಸರು ಅಂತ ಕೇಳ್ತಾರ.
ಹಾ ಅವ್ವ.
ನಿಮ್ ನಿಮ್ಮ ಅವ್ವನ ಹೆಸರು ಹೇಳ.
ಹಾ
ಅಲ್ಲಿಂದ ಐದನೇದು ನಿಮ್ಮ ಮಂದಿಯವ್ರು ಯಾವ್ದು ಕೇಳ್ತಾರ, ಮಂದಿಯವ್ರ ಹೆಸರು ಹೇಳ.
ಹಾ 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 ಹಾ
ಆರನೇದ ನಿಮ್ಮ ಊರು ಯಾವ್ದು ಕೇಳ್ತಾರ. ಇವು ಊರ ಹೆಸರು ಹೇಳ್ಬೇಡ.
ಹಾ.
ಇವು ಆರ್ ಇವು ಆರು ಪ್ರಶ್ನೆ ಅವ್ರಿಗೆ ಉತ್ತರ ಕೊಟ್ಟೆ ಅಂದ್ರ ನೀ ಗ್ಯಾಸ್ ನೋಡ.
ಏಳನೇದ ಏಳನೇದ್ ಏಳನೇದ್.
ಏಳನೇದಲ್ಲೇ ಏಳು ಹೆಜ್ಜೆ ಇಡುದ, ಏಳು ಹೆಜ್ಜೆ ಸುತ್ತ ಹಾಕುದ.
ಹಾ
ಮೂರ್ ಕೈ ಹಾಕಿ ಏಳೇ ಬಿಟ್ಟಿದ್ದೀನಿ ಮತ್ತೆ ಕುಂತ್ಕೊಳ್ತೀವಿ ಹೋಗ್ಕೊಡ್ದಾತ ಮಾಡಿ ಏನ್ರ.
ಹ್ಮ್.
ಯಪ್ಪ, ಎಲ್ಲಿದಾಳಕಿ?
ಯಾರು ಲೇ?
ಈಗ ಆಕಿ ನನ್ನ ಹೆಂಡತಿ ನೋಡಕ್ ಬಂದಿರ.
ಆಕೆ ನಿನ್ ಹೇಳ್ತೀಯ? ಇನ್ನ ಲಗ್ನ ಆಗಿಲ್ಲ. ಓ ಯಪ್ಪ, ಇನ್ನ ಲಗ್ನ ಆಗಿಲ್ಲ.
ಮತ್ತ ನನ್ನ ಹೆಂಡತಿ ಆಗಾಕ್ಲಿ ಆಗ್ಲಿಲ್ಲ ಅಂದ್ರೆ ಆಕಿನ್ಯಾಕ ನೋಡಕ್ ಬರ್ತಿದ್ನ್ಯಾ?
ಎಲ್ಲ ನೋಡುನು ಹಿಂದ್ಗಡೆ ಲಗ್ನ ಆದ್ಮೇಲೆ ನಿನ್ ಹೆಂಡತಿ ಇನ್ನಾಗ ನಿನ್ ಹೆಂಡತಿ ಹಾಕಲ್ವ? ತುಂಬ ನೋವು ಸುಮ್ ಕುಂದ್ರು ನೀ.
ಹಿಂಗನ?
ಮತ್ತೆ ಹಿಂಗೆ ಮಾಡಿ ನೀನ್ ನೋಡಿ ಹಿಂಗೆ ಮಾಡಿದ್ರೆ ನೀನು ಸೌದರ ಬಾವ ಹೇಳ್ತಿ ಮತ್ತೆ ನೀ ತುಂಬ ಹೊಟ್ಟ
ಆಯ್ತಪ್ಪ, ಆಯ್ತ
ನಿಮ್ಗಟ ಬುದ್ಧಿ ಬುಕಾಲ ಆಯ್ತು ಇಲ್ಲ ನಿಮಗೆ?
ಹುಡುಗ ಸ್ವಲ್ಪ ಒಬ್ಬರ ಮಗರ್ಲೆ ಮತ್ತೆ ಸಬ್ಗಿ ಕೊಡ ಹಂಗೆ ಮಾತಾಡ್ತೀನಿ ಇಲ್ಲ.
ಅಂದಾಗ ನೀವು ಇಪ್ಪತ್ಮೂರು ತಿರುಗಾಡಿ ಬಂದಿರಿ ಇಲ್ಲೇ.
ಅದಕ್ಕೆ ನೀವೆಲ್ಲ ಸುದ್ದಿ ಮಾಡ್ರಿ ಕೊಟ್ಟ
ನಾ ಎಲ್ಲ ಹೇಳಿಟ್ಟೇನ ಹೇಳ,
ಸಾವ್ಕಾರ ಬಂದ್ರು ನೋಡಿ.
ಯಪ್ಪ, ಮತ್ತು ಅವ ಮಾವನ ಬಂದ, ಮಗಳ ಬರುವಾಳ.
ಬರ್ತಾರೆ ತಡಿ, ಓ ಬರ್ತಾರೆ ತಡಿ, ಸಾಕಾಗೈತೆ ನನ್ನ ಕಾಲ್ದಾಗ. ಮತ್ತೆ ಗೊತ್ತಿಲ್ಲ ಒಂದು ಅಲ್ರಿ. ಮತ್ತೆ ಅವರು ಒಳಗೆ ಹಂಗೆ ಬಂದ್ರಲ್ಲ.
ಎಲ್ಲ ಹೇಳಿಟ್ಟೇನ್ರಿ ಸಾವ್ಕಾರ. ಕಳ್ಸಿಬಿಡ್ರಿ, ಅವಸರ ಐತಂತ ಅವ್ರದ.
ಏ ಬರ್ತಾರ ತಡ್ರಿ. ಒಂದು ನೋಡಿ ಬ್ಯಾಂಡ್ ಸಿಗುದು ಬರಾಕ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳಿಗೆ ಎಲ್ಲ ಅಲಂಕಾರ ಮಾಡ್ಬೇಕು, ಇದು ಮಾಡ್ಬೇಕು. ಒಂದ್ರ ಮನೆ ಆಡ್ಸೋದು ಒಂದು ಸೊಣ್ಣ ಹಾಕೊಂಬಂದ್ರೆ ಆತ್ಮ ಅನ್ಸ್ಕೊಂಡ್ ಮಕ್ಕಳಿಗೆ. ತಡಿ ಒಂದಿಟ್ಟ ತಂಗಿ, ಏ ತಂಗೋಡ, ಹಾ ಬಾರವಾ ಬಾ.
ಯಪ್ಪ ಯಪ್ಪ ಯಪ್ಪ,
ಬ್ರೋಕರ್ ಮಾಡ್ಬೇಕು, ಮತ್ತೆ ಹೊಳ್ಳಿ ಇವ್ರಿಗೆ ಸರ್ಬತ್ತನ್ನು ಕೊಡ್ಬೇಕು.
ಯಪ್ಪ, ಎಲ್ಲಿ ಬೇಕಾದಲ್ಲಿ ನೋಡ್ತೇವಲ್ಲ ನಾವು, ಟಿವ್ಯಾಗ ಪವ್ಯಾಗ ಎಲ್ಲಾರ ನೋಡ್ತೇವಲ್ಲ, ಪಿಕ್ಚರ್ನ್ಯಾಗ ಹುಡುಗ್ಯಾರ ತಂದ್ಕಾರ ಕೊಡ್ತಾರ. ಇವ್ ಬ್ರೋಕರ್ ಏನ್ ಕೆಲಸ ಐತಿ ಇದ್ರಾಗ? ಇದ್ರಾಗೂ ಪಾಲ್ಗಾರ ಆಗುದ?
ಅವರೊಂದು ಸಂಪ್ರದಾಯ ಇರುತ್ತೆ, ಅವ್ರ ಸಂಪ್ರದಾಯ ಪ್ರಕಾರ ಮಾತ್ರ. ಸುಮ್ರು ಕುಂದ್ರು ಯಪ್ಪ, ಸುಮ್ರು ನೀನೇ ಬಿಟ್ಕೊಳ್ಳಿ ಕುಂದ್ರು ಸುಮ್ ಕುಡಿ.
ಹಿಂಗನ ಇದು ಸಂಪ್ರದಾಯನ ಇದು?
ಅವ್ರ ಸಂಪ್ರದಾಯ ಪ್ರಕಾರ ಮಾಡ್ತಾರೆ.
ಬ್ರೋ ಅಂದ್ರ ಬ್ರೋಕರ್ಗಳ ಈಗ ಸರ್ಬತ್ ಕೊಡೋಕ ಸಂಪ್ರದಾಯ.
ಅವ್ರು ಇರ್ಬೇಕು ಇರ್ಬೇಕಲ್ಲ ಹಂಗ.
ಆಯ್ತಪ್ಪ.
ಕುಡಿ, ನೀನು ಕುಡಿ.
ಏ, ನಂಗೆ ಕುಣ್ಯಾಕ್ ಬರಲ್ಲ ಅಪ್ಪ, ನೀ ಡ್ಯಾನ್ಸ್ ಮಾಡ್ತಿ ಬರ್ತಿಲ್ಲ ನಂಗ.
ಬಾಯ್ ಮಾವಡ,
ನಂಗೆ ಕುಣ್ಯಾಕ್ ಬರಲ್ಲ, ನಂಗೆ ಡ್ಯಾನ್ಸ್ ಮಾಡ್ತಿ ಬರ್ತಿಲ್ಲ ನೀ.
ಅವ್ರ ಮುಂದೆ ಕುಡಿಯಕ್ಕೆ ಹೇಳಿಲ್ಲ.
ಮತ್ ನೀನಂದಿಲ್ಲ ಕುಣಿ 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 ಅಂತಂದ.
ಕುಡಿ ಇದನ್ನ. ಹ್ಮ್.
ಈಗ ಕೇಳ್ಕೊ, ಸುಖ ಸುಖ.
ಯಪ್ಪು, ಆಕೆ ಎಲ್ಲಾರು ಒಂದೊಂದ್ ಕುಡಿತಾರ, ಯಾರು ಒಮ್ಮಗಿಲ್ಗ ಕುಡಿತಾಳ ಆಕೆ.
ಕರ್ಕಾಲ್ ಸುಳಿದ್ಕೊಂಡು ಓದ್ಕಿಂದ ಅಲ್ಲಿ ಸಕ್ಕರೆ ಅವ್ರದ್ದು, ನಂಬಿಕೆ ಅವ್ರದ್ದು, ಮನಿ ಅವ್ರದ್ದು, ಅವ್ರು ಏನ್ ಸಕ್ಕರೆ ಇಲ್ಲ. ಸುಮ್ ಕುಂದ್ರ ನೀ.
ಅಲ್ಲಪ್ಪ, ನಾವು ಸಂತಿ ತರುದ ಅಟ ತರ್ತೇವ, ಮತ್ತೆ ಇಲ್ದಾಗ ಹೆಂಗ್ ಮಾಡಿದ ಹಂಗೆ?
ಆಕೆ ನಿನ್ ಏನ್ ಆಗೆ ಬಿಟ್ರು ನಮಗರ ಸುಮ್ ಕುಂದ್ರು ಯಪ್ಪೋ, ಸುಮ್ ಕುಂದ್ರು.
ಹೆಂಗಪ್ಪ ಪಾಸ್ ಆತಿಲ್ಲ?
ಹುಡುಗಿ ಮಾತ್ರ ನಂಬರ್ ಒನ್ ಅದಾಳು. ಮತ್ತ ವರದಕ್ಷಿಣೆ ಕೊಡ್ತಾರಲ್ಲ ಮತ್ತೆ
ಅದನ್ನೆಲ್ಲ ಮಾತಾಡಿ ನೀ ದೂರಿಂದ ರೀ, ಬಡ ಬಡ ಏನ್ ಮಾತಾಡೋದು? ಎರಡು ಮಾತು ಈಗ ಮಾತಾಡ್ಬಿಡ್ರಿ.
ಹಿಂಗ.
ಹಾ, ಹುಡುಗನ ಒಂದ್ ಮಾತು ಕೇಳಲ್ಲ.
ಏ ಹುಡುಗ ನಾ ಪಾಸ್ ಅಂದ್ರೆ ಪಾಸ. ಏ ನಿನ್ನ ಹುಡುಗಿ ಮತ್ತೆ ಪಾಸ್ ಆಗಲಿಲ್ಲ.
ಏ, ನೀ ಕತ್ತಿ ಹಸಕ್ ಹೋಗ್ಬೇಡಪ್ಪ. ನಾ ಮಾಡ್ಕಾವ ಅಂದ್ರೆ ಈಕಿನ ಮಾಡ್ಕಾವ. ನಾನು ನಿನ್ ಮಾತು ಕೇಳಂಗಿಲ್ಲ. ಈಗ ಬೇಕಂದ್ರೆ ಬೇಕು ನೋಡ, ಈಗಿನ ಮಾಡ್ಕಾವನ
ಹಿರಿಯರ ನಡ್ಬಾರಕ್ ಮಾತಾಡ್ತಾರೆ ಗಪ್ಪು.
ಕರ್ಕೋ. ನಾ ಈಕಿನ ಮಾಡ್ಕೋ. ಒಟ್ಟ ಒಟ್ಟ ಪಾಸ ಈಕಿನ ಮಾಡುದ, ಈಕಿನ ಮಾಡ್ಕೊಳ್ದ.
ಒಟ್ಟು ಪಾಸ್ ಆಗಲ್ಲ ನಿನಗೆ. ಈಕಿನೇ ಮಾಡ್ರಾಕತ್ತ ಸುಮ್ ಕುಂದ್ರ ಆ ಹೇಳಿ ಗಪ್ಪು ಬಾಯ್.
ಹಾ, ಮುಗ್ಸ ಮುಗುಸ.
ನಮ್ದು ದೂರ ಬರ್ತಾರ್ರಿ ಏನು ಪಟ್ ನಾವು ಎಲ್ಲ ಒಂದು ನಾಲ್ಕು ಮಾತು ಮಾತಾಡ್ಸಿ ಬಗ್ಗೆ ತಗೊಂಡ್ರಲ್ಲ
ಒಳ್ಳೆ ಯಾರು ಬೇಡ ಅಂತಾರ, ಮಾತಾಡ್ಸಿರಲ್ರಿ, ಮಾತಾಡ್ಸ್ರಿ.
ಮಾತಾಡ್ಸನ್ರಿ ಬಾಯಿ. ನಿಮ್ಮ ಊರು ಯಾವ್ದು?
ಕನ್ಯಾ ರೀ.
ಹ್ಮ್ ಮತ್ತ ನಿಮ್ಮ ಮಣಿದಾರ ಹೆಸರೇನವ?
ಡಿಗ್ರಿ ಮಾಡೇನ್ರಿ.
ಸಮಾಧಾನ ಸಮಾಧಾನ ರೀ. ಮತ್ ಕೇಳ್ರಿ.
ಗಪ್ಪ
ಯಪ್ಪ, ಏನ್ ಗದ್ದಲಕ್ ಬಿದ್ದೀನಿ? ಬರೇ ತಲಿ ಹಿಂಗ್ ತೆಳಕ್ ಮಾಡುದು ಮ್ಯಾಲಕ್ ಮಾಡುದು ಮಾಡ್ತೀರ, ಏನಾತ?
ಮುಂದೆ ಮುಂದೆ ಕೂತ್ ಲಬ್ಬ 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 ಕೂತು ಕೊಂದ ನಿನಗೆ ಬರೇ ಲಗ್ನ ಆಗೋದಂತ ಚಿಂತೆ ಮಗನ. ಎಲ್ಲ ಕೇಳಬೇಕಲ್ಲ, ಎಲ್ಲ ಸುದ್ದಾವ ಇಲ್ಲ.
ಥಂಡಿಪ್ಪ ಥಂಡಿ.
ಇನ್ನು ನಿನ್ ತಿಂಡಿ ನಡ್ತೀನಿ ಮನೆ ನಡಿ ಮಗ ಗಪ್ಪ ಅಂತ. ಮತ್ತ ನಿಮ್ಮ ತಾಯಿ ಹೆಸರೇನವ ತಂಗಿ?
ಬಸಪ್ಪ ರೀ.
ಬ್ರೋಕರ, ತಾಯಿ ಹೆಸರು ಬಸಪ್ಪ. ಈ ಕಡೆ ಏನು ಹೆಂಗಸರಿಗೆ ಗಂಡಸರ ಹೆಸರ ಏನು
ಎಲ್ಲ ಹೇಳಿಟ್ಟೇನ್ರಿ ಸುಖರ, ಮತ್ ಮಾತಾಡ್ಸ್ರಿ, ಎಲ್ಲ ಹೇಳಿಟ್ಟೇನಿ.
ಏನು ಹೇಳ್ತೀವು? ಅದು ತಾಯಿ ಹೆಸರು ಕೇಳಿದ್ರೆ ಬಸಪ್ಪ ಹೆಣ್ಮಕ್ ಗಂಡ್ಮಕ್ಕ ಹೆಸರು ಆಗ್ತದ. ತಾಯಿ ಹೆಸರು ಹೆಣ್ಮಕ್ಳ ಹೆಸರು ಗಂಡ್ಮಕ್ಕ ಹೆಸರು ಇಡ್ತಾರೆ ನೀನೇ.
ಇನ್ನೊಂದ್ ಮಾತು ಇನ್ನೊಂದ್ ಮಾತು ಕೇಳ್ಯಾರ ನೋಡ್ರಲ್ಲ.
ಹ್ಮ್ ತಂಗಿ, ಮತ್ತ ನಿಮ್ಮ ತಂದೆ ಹೆಸರೇನವ? ಬ್ರೋಕರ
ಸಾವ್ಕಾರ, ನಾ ಏನ್ ಹೇಳಿದ್ಯಾ, ನೀ ಏನ್ ಗದ್ದಲ ಮಾಡಿದ್ರಿ?
ಏ ಮಂಜಾಳ ಹುಲಿ, ನೀ ಹೇಳಿದಂಗೆ ಹೇಳಿನಿ. ನಾನು ಹೆಂಗೆ ಹೇಳ್ತೇನೆ ಹುಡುಗಿ ಹೇಳಿತೆ ಅದು. ನೀ ಉಪರಾಟಿ ಹುಟ್ಟ್ಯಾ, ನೀವು ಉಪರಾಟಿ ಹುಟ್ಟಿದಂತ ತಂದೀನಿ. ನೀ ಏನು ಹೇಳ್ದಿ? ಮೊದಲಿಗೆ ಹುಡುಗಿ ಹೆಸರು ಕೇಳ್ತಾರೆ, ವಿದ್ಯಾಭ್ಯಾಸ ಕೇಳ್ತಾರೆ, ಅಲ್ಲಿಂದ ತಂದೆ ಹೆಸರು ಕೇಳ್ತಾರೆ, ತಾಯಿ ಹೆಸರು ಕೇಳ್ತಾರೆ, ಮನೆದೇವ್ರ ಹೆಸರು ಕೇಳ್ತಾರೆ, ಊರ ಹೆಸರು ಕೇಳ್ತಾರ ಅಂತ ಹೊಯ್ಕೊಂಡಿಲ್ಲ ನೀನ.
ಹೌದ್ರಿ, ಹೌದಲ್ರಿ, ಹೌದ್ರಿ, ಹೌದಲ್ರಿ, ಹೌದ್ರಿ.
ನಾ ಹಂಗೆ ಹೇಳಿನಲ್ಲಿ.
ಅವ್ರಿಗೂ ಅದನ್ನ ಹೇಳ್ಕೊಂಡ ಬಂದೇನು ದಾರ್ಯಾಗ್ರಿ ನಾನು.
ಉಪರಾಟಿ ಹುಟ್ಟ್ಯಾನವ ಮ್ಯಾಗಿಂದ ಬಂದನ ತಳಗ, ಅವ ಮ್ಯಾಗಿಂದ ಇರೋಲ್ಲ, ಮಂಗ್ಯಾನಗತೆ ಮ್ಯಾಗಿಂದ ಜಿಗಿಲಾಕತ್ತೇನ ಹುಚ್ಚು ಮಗ. ಹುಡುಗಿ ಕಡೆ ಏನ್ ತಪ್ಪೈತಿ?
ಹಾಂ ರೀ. ಏ ಹುಡುಗಿ ಕಡೆ ತಪ್ಪಿಲ್ರಿ, ನಾ ಇರೋ ಮಟ್ಟ ಹೆದರ್ಬೇಡ್ರಿ, ನಾ ಎಲ್ಲ ಅವ್ರಿಗೆ ಹೇಳ್ಕೊಂತೇನಿ.
ಹಿಂಗತಿಯ? ಈಗ ಒಂದು ಕೆಲಸ ಮಾಡೋಣ
ಹ್ಞೂ.
ಏ ಬ್ರೋಕರ, ಅದ್ಯಾಕ ಗೊತ್ತೇ ನಾ ಮಾತಾಡ್ತೈತೆ.
ಏ ಮಾತಾಡ್ರಿ ಸಾವ್ಕಾರ, ಯಾರು ಅಂತಾರ ಅಲ್ಲ, ಅಲ್ಲಿಂದ ಇಲ್ಲಿ ಮಟ್ಟ ಮಾತಾಡಕ್ ಬಂದೇವ್ರಿ, ಮಾತಾಡ್ರಿ. ಇನ್ನೊಂದ್ ಮಾತು ಕೇಳಿ ನೋಡ್ರಲ್ಲ,
ಹ್ಮ್ ಹಿಂಗ ಬಾಯಿ. ಮತ್ತ ಅಂದಂಗ ನಿನ್ ಹೆಸರೇನು ಬಾ?
ನರಗುಂದ್ರಿ.
ಅಲ್ವಾ ಅವ್ರ ಊರು ನರ್ಗುಂದನ, ನಾವೆಲ್ಲಿಗೆ ತಿಳ್ಕೊಂಡಿನಿ, ನರ್ಗುಂದಕ್ಕೆ ಬಂದೇವೆ. ಅಗ್ಗೋ ನೀನ್ ಎಂತ ತಡಿ ಮರ ನಿಂದು ನರ್ಗುಂದಕ್ಕೆ ಬಂದು ನರ್ಗುಂದ ಕೇಳಕತ್ತಿಲ್ಲ.
ಏ ಕತ್ತ ಹಿಡ್ಸಿಕ ನಾ ಏನು ಕೇಳಿದಕಿಗಿ ನಿನ್ ಹೆಸರೇನು ಮಾತಂಗೆ ನಾ ಕೇಳಕತ್ತನ, ಆಕಿ ನರ್ಗುಂದಲ್ಲಕತ್ತಾಳ.
ಹಾ
ಇದ್ರ ಮ್ಯಾಗ ಆಕಿ ಪಕ್ಕ ಕಿವುಡ್ದಳು, ಪಕ್ಕ ಕಿವುಡ್ದಳ. ನಾವೊಂದು ಹೇಳುದು ಆಕೆ ಹೇಳುದು ನಡ್ರತಿಲ್ಲಿ.
ಏನಾರ ಆಗವಲ್ಲ, ನಾ ಒಟ್ಟ ಹಾಕಬೇಕು ನನಗ.
ನಿನ್ನ ನಾವು ಬಾಯಿಗೆ ಜಗ್ಗಿ ಮೂವತ್ತೆರಡು ಹಲ್ಲು ಬಾಗಿಲು ಹೊರಗೆ ಬಿಟ್ಟ ನಿನ್ನ ನಾವು ಸುಮ್ ಕುಂದ್ರು.
ಬ್ರೋಕರ, ಹಂಗ ಊರು ಹಿಂಗೆ ನಡೆಸಿದ ಹುಡುಗಿರು ನಾವು ಹಿಂಗೆ ಮಾಡಕತ್ತು.
ತಲೆ ಕೆಡಿಸೋಬೇಡ್ರಿ.
ಹಾಂ
ಇದು ಒಂದ ಅಲ್ರಿ, ಇಂಥವ್ ನನ್ನ ಇಂತಲ್ಲಿ ಇನ್ನ ಐಡಿಯಾ ಭಾಳ ಅದಾವ್ರಿ.
ಅದೇ ಭಾಳ ಇರ್ಲಕ್ಕ ಇದು ಒಂದು ಪಾಸ್ ಮಾಡುವ ಪುಣ್ಯಾತ್ಮ, ನಿನ್ನ ಕೈಯಾರ ಮುಗಿಲೇನ?
ಪಾಸ್ ಆತಂತ ತಿಳ್ಕೊರಿ.
ಹಂಗ
ಏನಿಲ್ಲ, ನಿಮ್ಮ ಹುಡುಗಿ ಕಿವ್ಯಾಗ ಹೇಳ್ರಿ, ಬರೀ ಅವ್ರು ಏನ್ ಕೇಳ್ತಾರ ಅದಕ್ಕೆ ಹ್ಞೂ ಅನ್ನೋದು ಒಂದ ಮಾಡಂತ ಹೇಳ್ರಿ.
ಹಂಗ ಏನತ್ತ ಒಟ್ಟು ಅವ್ರು ಏನು ಕೇಳ್ತಾರ ಹ್ಞೂ
ಒಟ್ಟ ಹ್ಞೂ ಅನ್ನೋದು ಒಂದ ಮಾಡಂತ ಹೇಳ್ರಿ.
ಹಂಗೆ ಮಾಡಿದ್ರೆ ಬರಬರಿ ಆಗತ್ತೈತೆ
ಕೆಲಸನ ಪಾಸ್ ರೀ.
ತಂಗಿ.
ಹಾ
ಬೈಲ ಈಗ ಅಗಳಿ ಕೇಳಿದ್ದು ಉಪರಾಟಿ ಆಗೈತಿ, ಉಪರಾಟಿ
ಉಪ್ಪು.
ನಿನ್ನ ಅಡ್ಡಿ ಬಾ ಬಾಯ್ಲೆ. ಅದು ನೀನು ಹೇಳುದ ನಿನಗೆ ಎಷ್ಟು ಹೊಯ್ಕೊಂಡು ಕೇಳಿಸುದಿಲ್ಲ. ಆಗ ಈಗ ಈಗ ಅವರು ಕೇಳ್ತಾರ, ಅವರು ಕೇಳ್ತಾರ ಈಗ ಒಟ್ಟು ಅವ್ರು ಏನು ಕೇಳ್ತಾರೆ ಬರೀ ಹ್ಞೂ ಹ್ಞೂ ಅನ್ನ.
ಹಾ ಹಾ ಹ್ಞೂ ಹಾ ಹಾ
ಅವ್ರು ಬೆಕ್ಕಲ್ ಕೇಳ್ಯಾರ, ಒಟ್ಟು ಹ್ಞೂ ಅಂದ. ಅವ ಉಪರಾಟಿದಾನ, ಏನ್ ಬೇಕಾದ್ರೆ ಕೇಳ, ಒಟ್ಟು ಹ್ಞೂ ಅನ್ನ.
ಹ್ಞೂ
ಹಾ ಹೇಳಿನಿ.
ಹೇಳಿದ್ರ ರೀ?
ಹಾ
ಏ ಬ್ರೋಕರ, ಕರ್ಕೊಂಡ್ ಬಂದ್ರಿ ಅಂತಲ್ಲಿ ಕರ್ಕೊಂಡ್ ಬಂದು. ಏ ಏ
ಕೇಳ್ರಿ ಸೌಕರ, ಇನ್ನ ಹತ್ತು ಮಾತು ಕೇಳ್ರಿ. ಅಲ್ಲಿನಿಂದ ಇಲ್ಲಿ ಮಟ್ಟ ಬಂದ್ ಸುಮ್ಮನೆ ನಡಕ ಯಾಕೆ ಅಂತ ಹೊಕ್ಕಿರಿ? ಬಂಗಾರ ಅಂತ ಮನೆತನ ಐತಿ, ಮಾತಾಡಿ ಯಾರ ಮಾತು ಮುಗಿಸ್ಕೊಂಡು ಹೋಗ್ಬಿಡ್ರಿ.
ಏನು ಕುಂದ್ರು ಬಂಗಾರ ಅಂತ ಮಾಡಿದ್ರೆ ನೀನು ಬಂಗಾರ ಐತೋ ಏನು ಬೂದಿ ಐತಿ ನೋಡಿ ಬರ್ತೀನಿ ನಿಮ್ಮ ಮಣ್ತನ ನೋಡ್ತೀನಿ ಹಂಗೈತಿ. ನೀನು ಸುಮ್ ಕುಂದ್ರೆ ನಿಮ್ಮಂತಾರು ಪುಟ್ಟ ಹೆಸರ ಪುಟ್ಟ ನನಗೆ ಹುಚ್ಚು ಮಾಡಿ ನೀ ಬರ್ತಾರ ಕೇಳ್ತಿರ್ಗಪ್ಪ ಬಾಯಿ. ಮತ್ತ ಸಾಲಿದು ಕಲ್ತಿರ್ಬೇಕು ನೀ.
ಹ್ಞೂ ರೀ.
ಮತ್ತೆ ಸಾಲಿ ಕಲ್ತಿ ಅಂದ್ರೆ ಮತ್ತೆ ಸಾಲ್ಯಾಗ ಲೋವ ಪವ ಮಾಡಿರ್ಬೇಕು.
ಬ್ರೋಕರ, ಅವ್ನು ಉಪರಾಟಿದಾನ ತಿಳಿ ನಿನಗನ. ಇಲ್ಲಿ ಬಂದು ಹತ್ತಿದ ಜಡ ಇದೆ ಹುಡುಗಿಗ್ರ ಹ್ಞೂ ಅಂತ ಹೇಳ್ದಿ. ಹ್ಞೂ ತಡಿ ಹ್ಞೂ ಅನ್ನತ್ತೆ ಸೊಳಿ ಮಗಂದ ಹುಡುಗಿ. ಓ ಎಂತ ತಂದೆ ಮಾರ್ಯ ಪುಣ್ಯಾತ್ಮ, ಒಂದು ಲಕ್ಷ ಕೊಡ್ತೀನಿ ಒಂದು ಲಕ್ಷ.
ಒಂದು ಹಿಂಗಾಗಿದ್ದು.
ಏ ಬಾಯಿ, ನಿನಗೆ ಕೇಳ್ತವ ಮತ್ತ ಸಾಲಿ ಕಲ್ತಾರ ನೀ ಸಾಲ್ಯಾಗ ಲವ್ ಅಪ್ಪ ಮಾಡಿರ್ಬೇಕಲ್ಲ ಮತ್ತ.
ಹ್ಞೂನ್ರಿ.
ಮಗನ ಶಿವ ಕೇಳಿದಿನ ಗತ್ತ ಲವ್ ಅಪ್ಪ ಮಾಡಿಲ್ಲ ಹೂವತ್ತ ಅಕ್ಕಿನ ಆಕಿನ
ಯಪ್ಪ
ಅಕ್ಕಿ
ಹೆಂಗ ಮಾಡ್ಲಿ
ಮಗನ ಆಗ ಯಾಕೆ ಹಾರಾಡಿದ್ಲ ಹಾಡಿಗ
ಈಗ ಬ್ಯಾರಂದ್ಯಾ ನೀನ? ಈಗ ನೀ
ಆಕಿ ಲವ್ ಮಾಡಿ ನನಗೆ ಹೂವಲ್ಲತ್ತ ಅಕ್ಕಿ ಅಕ್ಕಿನ ಹಂಗ ಬಾ ಹಾದಿ ಮಗನ ಬಾಯ ನಾಳೆ ಸುಮ್ ಕುಂದ್ರ.
ಈಗ ನೀ ಹೆಂಗತಿ ಹಂಗ
ಅದಕ್ಕೆ ಹಿರಿಯರ ಮಾತು ಕೇಳ್ರು ತಂದ್ರ ಮಗ.
ಆಯ್ತಪ್ಪ.
ಹಾ ಮತ್ತ ಅಂದಂಗ ತಂಗಿ ಮತ್ತ ಲವ್ ಅಪ್ಪವ ಮಾಡಿ ಅಂದ್ರೆ ಬಿರ್ಸ ಬಿಡುವ ನೀನು ಮತ್ತ ಒಂದ್ ಎರಡು ಮಕ್ಕಳು ಆಗಿರ್ಬೇಕು.
ಹ್ಞೂನ್ರಿ.
ಶಿವ
ಓಪ
ನಿನಗ್ ಬಡ್ಕೊನಿ ಆಕಿಗೆ ಎರಡು ಮಕ್ಕಳು ಎರಡು ಮಕ್ಕಳು ಎತ್ಕೊಂಡ್ ತಿರ್ಗಾಡಿದೇನ
ನೀನ ಎತ್ಕೊಂಡ್ ತಿರ್ಗ್ಯಾಡ್ರಿ ನಾನು ಮಾಡ್ಕೊತಾನ ಮೊಮ್ಮಕ್ಕಳು ಎತ್ಕೋತ್ಯಾ?
ಅಂದ್ರೆ ಒಟ್ಟ ಏನೋ ನಿನಗೆ ತ್ರಾಸ ಆಗಿರ್ಬಾರ್ದು, ತ್ರಾಸಿಂದ ಹಡ್ಯಾವಣಿ ನಿನ್ನ ಅವನು ಬಾಯಿಗೆ ಬಿಟ್ರೆ ಸುಮ್ ಕೂದ್ರು ನಿನ್ನ ಅವನು.
ನನಗೆ
ಅದಕ್ಕೆ ಹಿರಿಯರ ಮಾತು ಕೇಳ್ರೋ ಕೇಳ್ರೋ ನಿಮ್ಮ ಮುಂದೆ ಲಬ್ಬಿ ಕೊಡ್ತೇವೆ ಬಕ್ರೆ ಹಿರಿಯರ ಮಕ್ಕಳು.
ಈಗ
ಏ ಬ್ರೋಕರ ಅಲ್ಲೇ ನನಗೇನು ಹೇಳಿದಿ ಮಗನ ನಾವು ಕರ್ಗ ಹಿಂಗ್ ಮಾಡಿ ಏಸ್ ಮಂದಿ ನಿಮ್ಮ ಸುದ್ದಿ ಮಾಡಿ ನೋಡಿ ಬ್ರೋಕರ ಬಾ ನನಗೇನ್ ಹೇಳ್ಕರ್ಕೊಂಡ್ ಬಂದಿ?
ತಗೋಪ ಬಿಡ್ಬೇಡ ಅವನ್ನ.
ಅಟ್ಟು ತೋಟ ಐತಿ, ಇಟ್ಟು ಪ್ಲಾಟ್ ಅದಾವು, ಕಬ್ಬಿನ ತೋಟ ಐತಿ, ಸುಳ್ಳು ಹೇಳ್ಕಿಂದ.
ನಿನ್ನವನ ನೀನು ಇವ್ ಕೂತ್ಲೇನೋ ಕೂತ್ ಹೊಯ್ಕೊಳೆ, ನಡಿಯ ಒಳಗೆ ನಡಿಯ.
ಚಾ ಬೇಕಂತ.
ಚಾ ಅಲ್ಲ, ದಾರು ಬೇಕಂತ ದಾರು. ಎಲ್ಲರಿಗೂ ನಮಸ್ಕಾರ, ನಾನು ಬಸವರಾಜ್ ಕಾಕಂಡ್ಕಿ. ವಿಷಯ ಏನಪ್ಪಾ ಅಂತಂದ್ರೆ, ನಾವಿವತ್ತ ನರಗುಂದಕ್ಕೆ ವಿಡಿಯೋ ಮಾಡ್ಲಕ್ಕೆ ಬಂದಿದ್ದೆವು. ಬೆಳಿಬೇಕನ್ನೋ ಆಸೆ ನಮ್ಗೆ ಎಲ್ಲರಿಗೂ ಐತಿ. ನೀವು ಬೆಳೆಸಿದ್ರಂದ್ರೆ ನಾವು ಬೆಳಿಲಕ್ಕೆ ಸಾಧ್ಯ. ನೀವು ಎಲ್ಲಿ ತಗ ಇರ್ತೀರಿ ಅಲ್ಲಿ ತನಕ ನಾವು ಬೆಳಿತೇವೆ, ನೀವು ಎಲ್ಲಂದ್ರೆ ನಾವಿಲ್ಲ. ಇವತ್ತು ಅವರು ಕಲಾವಿದರು ಅದಾರ, ಅವರು ನಮ್ದು ವಿಠಲ್ ಕಾಕಂಡ್ಕಿ ಯೂಟ್ಯೂಬ್ ಚಾನಲ್, ನಮ್ಮ ಚಾನಲ್ದಾಗ ಒಂದ್ಸರಿ ಬಂದು ಮಾಡಿ ಅಂತ ಹೇಳಿದ್ರು. ಮತ್ತು ಸಿರಿ ಧಾರವಾಡವ್ರು ಬಂದಾರ, ಶಿವರಾಜ್ ಸರ್ ಅದಾರ, ಮತ್ತು ನಮ್ಮ ಇವರು ಶಿವ ಸರ್ ಅದಾರ, ಮತ್ತು ಸಿದ್ದನ್ ಮಾಸ್ತರ್ ಅದಾರ. ಅವ್ರದ್ದು ಇದು ಚಾನಲ ಹಸಿರು ಗಿಳಿ ಎನ್ ಆರ್ ಡಿ ಅಂತೇಳಿ ಒಂದು ಹೊಸ ಚಾನಲ್ ಓಪ್ನಿಂಗ್ ಮಾಡ್ಯಾರ. ಆ ಚಾನಲ್ದಾಗ ನಾವು ವಿಡಿಯೋ ಮಾಡೇವು, ಅದ್ಭುತವಾಗಿ ವಿಡಿಯೋ ಆಗೈತಿ. ಎಲ್ಲರೂ ದಯವಿಟ್ಟು ನೋಡ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ನಾನು ನಿಮ್ಮ ಧಾರವಾಡ ಸಿರಿ ಮಾತಾಡೋದ್ರಿ. ಹಸಿರು ಗಿಳಿ ಎನ್ ಆರ್ ಡಿ ಅಂತಂದು ಒಂದು ಚಾನಲ್ ಓಪ್ನಿಂಗ್ ಆಗತೈತ್ರಿ. ಓಪ್ನಿಂಗ್ ಆಲ್ರೆಡಿ ಮಾಡಾಕಂತೇಳಿ ಬಂದೇವಿ. ವಿಡಿಯೋ ಅಪ್ಲೋಡ್ ಮಾಡತ್ತಾರ್ರಿ ನಮ್ಮ ಬ್ರದರ್ಗಳು ಎಲ್ಲಾರು. ನೀವು ನೋಡ್ರಿ ಹೆಂಗೈತಿ ಅಂತ ಅನ್ನೋದನ್ನ ನಮ್ಗೆ ಕಮೆಂಟ್ ಮುಖಾಂತರ ಹೇಳ್ರಿ. ಮುಂದಿನ ನಮ್ಮ ಸರ್ ಹೇಳ್ತಾರೆ.
ಹಲೋ, ಎಲ್ಲ ನನ್ನ ವಿಡಿಯೋ ನೋಡುವಂಥ ಪ್ರೇಕ್ಷಕರಿಗೆ ಅನಂತ ಕೋಟಿ ಕೋಟಿ ಶರಣು ಶರಣಾರ್ಥಿ. ಹಸಿರುಗುಳಿ ಎನ್ ಆರ್ ಡಿ ಎಂಬ ಒಂದು ಚಾನಲ್ ನರಗುಂದ ಗ್ರಾಮದೊಳಗೆ ಸಣ್ಣ ಕಲಾವಿದರು ಆ, ತಮ್ಮೆಲ್ಲ ಹಿರಿಯರನ್ನ ನಂಬಿಕೊಂಡು ಒಂದು ಚಾನಲನ್ನು ಮಾಡಿದ್ದೇವೆ. ಈ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಹಾಗೂ ತಾವೆಲ್ಲರೂ ಈ ಚಾನಲ್ಗೆ ಆಶೀರ್ವಾದ ಮಾಡಿ ಅಂತೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಬಡ ಕಲಾವಿದರನ್ನ ಬೆಳೆಸ್ರಿ. ನಿಮಗೋಸ್ಕರ ನಾವು ಯಾವಾಗಲೂ ಮನರಂಜನೆ ಕೊಡ್ಲಿಕ್ಕೆ ನಾವು ರೆಡಿ ಆಗಿರ್ತೇವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ರೀ.
ನಮಸ್ಕಾರ.
ನಮಸ್ಕಾರ.